ನನ್ನ ಎನ್ನ ಆರಾಧ್ಯ ಗುರುಗಳನ್ನ ಮನದಲ್ಲಿ ಭಕ್ತಿಪೂರ್ವಕವಾಗಿ ಸಂಸ್ಮರಿಸ್ತಾ, ವೇದಿಕೆಯಲ್ಲಿ ದಿವ್ಯ ನೇತೃತ್ವವನ್ನು ವಹಿಸಿರುವ ಸಾಣೆಹಳ್ಳಿಯ ಪರಮ ಪೂಜ್ಯರಲ್ಲಿ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶಿವಮೊಗ್ಗದ ಪರಮಪೂಜ್ಯ ಜಗದ್ಗುರುಗಳವರಲ್ಲಿ, ಕೂಡಲ ಸಂಗಮದ ಜಗದ್ಗುರು ಗಂಗಾದೇವಿ ಮಾತಾಜಿಯವರಲ್ಲಿ, ಕೃತಿ ಲೋಕಾರ್ಪಣೆಯನ್ನ ನಡೆಸಲಿಕ್ಕೆ ನಡೆಸ್ಕೊಡ್ಲಿಕ್ಕೆ ಬಂದಿರುವಂತಹ ಗದಗದ ಪರಮಪೂಜ್ಯ ಜಗದ್ಗುರುಗಳವರಲ್ಲಿ ಭಕ್ತಿಪೂರ್ವಕವಾಗಿ ಒಡಮಟ್ಟು, ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರಾದಂತಹ ಎಲ್ಲ ಪರಮಪೂಜ್ಯರಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಗ್ರಂಥಾವಲೋಕನವನ್ನ ಇದುವರೆಗೆ ನಡೆಸಿಕೊಟ್ಟು ನನ್ನ ಮೇಲಿನ ಭಾರವನ್ನ ಸಾಕಷ್ಟು ಕಡಿಮೆಗೊಳಿಸಿರುವಂತಹ ಡಾಕ್ಟರ್ ಸವಿತಾ ಬನ್ನಾಡಿಯವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ವಿದ್ವಾಂಸರೇ, ನೆರೆದಿರುವ ಶರಣ ಬಂಧುಗಳೇ, ಕೆಲವು ದಿವಸದ ಹಿಂದೆ ಪರಮಪೂಜ್ಯ ಸಾಣೆಹಳ್ಳಿ ಪೂಜ್ಯರು ದೂರವಾಣಿ ಕರೆ ಮಾಡಿ ವಚನ ಸಂವಿಧಾನ ಅನ್ನುವಂತಹ ಒಂದು ಗ್ರಂಥ ಬಿಡುಗಡೆ ಆಗ್ತಾ ಇದೆ, ಅದರ ಬಗ್ಗೆ ತಾವು ಗ್ರಂಥಾವಲೋಕನವನ್ನ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಇಲ್ಲ ಅನ್ನೋ ಮಾತೇ ಇಲ್ಲ, ಒಪ್ಕೊಂಡ್ಬಿಟ್ಟೆ. ಅನಂತರ ಇಮೇಲ್ನಲ್ಲಿ ಆ ಗ್ರಂಥ ಬಂತು. ಆ ಗ್ರಂಥವನ್ನ ತೆಗೆದು ಅದರ ಪರಿವಿಡಿಯನ್ನ ನೋಡಿ ಯಾರ್ಯಾರು ಈ ಗ್ರಂಥಕ್ಕೆ ಲೇಖನಗಳನ್ನ ಬರೆದಿದ್ದಾರೆ ಅಂತ ನೋಡಿನೇ ನಾನು ವಿಸ್ಮಿತನಾಗ್ಬಿಟ್ಟೆ. ಎಂತಹ ಅದ್ಭುತವಾದಂತಹ ವಿದ್ವಾಂಸರು, ಪ್ರಾಧ್ಯಾಪಕರು, ಪಂಡಿತರುಗಳಿಂದ ಆ ಲೇಖನಗಳು ಬಂದಿವೆ. ಆ ವಿಸ್ಮಯದ ಜೊತೆಗೆ ಸ್ವಲ್ಪ ಭಯಾನೂ ಆಯಿತು. ನನ್ನಂತಹ ಕಿರಿಯ ಹೇಗೆ ತಾನೇ, ಎಷ್ಟರ ಮಟ್ಟಿಗೆ ತಾನೇ ಆ ಒಂದು ಈ ಗ್ರಂಥಾವಲೋಕನ ಕಾರ್ಯಕ್ಕೆ ನ್ಯಾಯವನ್ನು ಒದಗಿಸಬಹುದು ಅಂತ. ಆದರೂ ಪರಮ ಪೂಜ್ಯರ ಆದೇಶವನ್ನ ಮೀರಲಾರದೆ ನಾನಿವತ್ತು ನಿಮ್ಮ ಮುಂದೆ ನಿಂತಿದ್ದೇನೆ. ನೇರವಾಗಿ ವಿಷಯಕ್ಕೆ ಬರ್ತೇನೆ. ವಚನ ಸಂವಿಧಾನ. ಸಂವಿಧಾನ ಅಂದ್ರೆ ಏನು? ಮೊದಲನೇ ಪ್ರಶ್ನೆ, ಸಂವಿಧಾನ ಅಂದ್ರೆ ಏನು? ಸಂವಿಧಾನ ಶಬ್ದಕ್ಕೆ ಎರಡು ಅರ್ಥವನ್ನ ಹೇಳ್ತಾರೆ. ಸಮ್ಯಕ್ ವಿಧಾನ, ಆಸಮಂತಾತ್ ವಿಧಾನ ಅಂತ ಎರಡು ಅರ್ಥ ಹೇಳ್ತಾರೆ. ಸಮ್ಯಕ್ ವಿಧಾನ ಅಂದ್ರೆ ಒಳ್ಳೆಯ ನಿಯಮ ಅಂತ, ಎಲ್ಲರಿಗೂ ಅನ್ವಯ ಆಗುವಂತಹ ಒಳ್ಳೆಯ ನಿಯಮ ಯಾವುದೋ ಅದು ಸಂವಿಧಾನ. ಇನ್ನೊಂದು ಅರ್ಥ ಆಸಮಂತಾತ್ ವಿಧಾನ. ಹಾಗಂದ್ರೆ ಏನು ಅಂತ ಹೇಳಿದ್ರೆ ಪರಿಪೂರ್ಣವಾದ ನಿಯಮಗಳು ಅಂತ. ಎಲ್ಲಾ ಕಾಲಕ್ಕೂ ಎಲ್ಲರಿಗೂ ಎಲ್ಲಾ ವಿಧದಲ್ಲೂ ನ್ಯಾಯವನ್ನು ಒದಗಿಸಿಕೊಡುವಂತಹ, ಎಲ್ಲರಿಗೂ ಅನ್ವಯಿಸುವಂತಹ ನಿಯಮಗಳು ಯಾವುದೋ ಅದು ಸಂವಿಧಾನ. ಅಂದ್ರೆ ಯಾವ ತತ್ವಗಳು ಎಲ್ಲರಿಗೂ ಎಲ್ಲ ಕಾಲಕ್ಕೂ ಒಪ್ಪಬಹುದೋ ಅದು ಸಂವಿಧಾನ. ಪ್ರಶ್ನೆ ಬರುತ್ತೆ ಆವಾಗ, ಯಾಕೆ ಗೀತೆ ಸಂವಿಧಾನ ಅಲ್ಲ, ಯಾಕೆ ಕುರಾನ್ ಸಂವಿಧಾನ ಅಲ್ಲ, ಯಾಕೆ ಬೈಬಲ್ ಸಂವಿಧಾನ ಅಲ್ಲ, ಯಾಕೆ ವಚನ ಸಂವಿಧಾನ? ಪ್ರಶ್ನೆ ಬರುತ್ತಲ್ವಾ? ಬರಬಹುದು, ತಪ್ಪೇನಲ್ಲ.
ಒಬ್ಬ ತತ್ವಶಾಸ್ತ್ರದ ವಿದ್ಯಾರ್ಥಿಯಾಗಿ, ನಾನೊಬ್ಬ ಬಸವಣ್ಣನ ಅನುಯಾಯಿಯಾಗಿಯೋ ಅಥವಾ ಒಬ್ಬ ಲಿಂಗಾಯತ ಮಠದ ಅಧಿಪತಿಯಾಗಿಯೋ ಈ ಮಾತನ್ನ ಖಂಡಿತ ಹೇಳ್ತಾ ಇಲ್ಲ. ಒಬ್ಬ ತತ್ವಶಾಸ್ತ್ರದ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯಾಗಿ ನಾನು ಒಂದು ಮಾತನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಒಂದಷ್ಟು ತತ್ವಶಾಸ್ತ್ರದ ಅಧ್ಯಯನವನ್ನ ಮಾಡಿದವರಿಗೆ ಗೊತ್ತಿರುತ್ತೆ, ಜಗತ್ತಿನ ಎಲ್ಲ ಧರ್ಮಗಳಿದೆಯಲ್ಲ ಕೇವಲ ಧಾರ್ಮಿಕತೆ ನೈತಿಕತೆಗಳಿಗಷ್ಟೇ ಸೀಮಿತವಾಗಿದೆ. ಎಲ್ಲೋ ಬೌದ್ಧ ಧರ್ಮದಂತಹ ಧರ್ಮಗಳು ಒಂದಷ್ಟು ಸಾಮಾಜಿಕ ವಿಚಾರಗಳ ಬಗ್ಗೆ ಒಂದಷ್ಟು ವಿಚಾರ ಮಾಡ್ತವೆ. ಉಳಿದಂತೆ ಒಬ್ಬ ಮನುಷ್ಯನ ಒಂದು ಸಮಗ್ರ ಜೀವನದ ಸಮಗ್ರ ಆಯಾಮಗಳನ್ನ ಕುರಿತಾಗಿ ಯಾವುದಾದ್ರೂ ಒಂದು ಧರ್ಮ, ಒಂದು ಸಂಸ್ಕೃತಿ ಚಿಂತನೆ ಮಾಡಿದೆ ಅಂದ್ರೆ ಅದು ಶರಣ ಸಂಸ್ಕೃತಿ ಮಾತ್ರ. ಅದು ಧಾರ್ಮಿಕವಾಗಿರ್ಬಹುದು, ನೈತಿಕವಾಗಿರ್ಬಹುದು, ಆರ್ಥಿಕವಾಗಿರ್ಬಹುದು, ರಾಜಕೀಯವಾಗಿರ್ಬಹುದು, ಸಾಂಸ್ಕೃತಿಕವಾಗಿರ್ಬಹುದು, ನೀವು ಯಾವ ವಿಚಾರ ತಗೊಳ್ಳಿ, ಇದನ್ನು ಒಬ್ಬ ತತ್ವಶಾಸ್ತ್ರದ ವಿದ್ಯಾರ್ಥಿಯಾಗಿ ನಾನು ಬಹಳ ಹೆಮ್ಮೆಯಿಂದ ನಾನು ಹೇಳಬಲ್ಲೆ. ಕೆಲವು ದಿವಸದ ಹಿಂದೆ ನೀವು ಕೇಳಿರ್ಬೋದು, ರಂಗನಾಥ ದಿವಾಕರ ಅಂತ ಒಬ್ಬರು ವಚನಶಾಸ್ತ್ರ ರಹಸ್ಯ ಅಂತ ಒಂದು ಗ್ರಂಥ ಬರೆದಿದ್ದಾರೆ. ಆ ಪುಸ್ತಕ ಓದ್ತಾ ಇದ್ದೆ. ಅವರು ಒಂದು ಮಾತನ್ನು ಬರೀತಾರೆ, ಬಸವಣ್ಣನವರು ತತ್ವಜ್ಞಾನಕ್ಕಿಂತ ಧರ್ಮಾಚಾರದಲ್ಲಿ, ಅವರು ತತ್ವಜ್ಞಾನಕ್ಕಿಂತ ಧರ್ಮದ ಆಚರಣೆಗೆ ಹೆಚ್ಚು ಒತ್ತು ಕೊಟ್ಟರು, ಧರ್ಮಾಚಾರಕ್ಕಿಂತ ನೀತಿ ಮಾರ್ಗದ ಪ್ರಸ್ತಾಪನೆಯಲ್ಲಿ ಹೆಚ್ಚಿನ ಒತ್ತು ಕೊಟ್ಟರು, ಅನಂತರ ನೀತಿ ಮಾರ್ಗಕ್ಕಿಂತ ಸಮಾಜ ಸುಧಾರಣೆಯಲ್ಲಿ ಹೆಚ್ಚಿನ ದೂರದೃಷ್ಟಿಯನ್ನು ವಹಿಸಿದ್ರು ಅಂತ ಬರೀತಾರೆ ಅವರು. ಅಂದ್ರೆ ಬಸವಣ್ಣನವರು ನೋಡದ ದೃಷ್ಟಿಯೇ ಇಲ್ಲ, ಎಲ್ಲ ಆಯಾಮದಲ್ಲೂ ನೋಡಿ ಸುಧಾರಣೆಗಳನ್ನ ತಂದಂತವರು. ಹೀಗಾಗಿ ಈ ವಚನ ಸಂವಿಧಾನ ಗ್ರಂಥ ಇದೆಯಲ್ಲ, ಇದು ಎಲ್ಲ ಆಯಾಮಗಳನ್ನ ಕೂಡ್ಕೊಂಡು ಬಂದಿರುವಂತಹ ಒಂದು ಮಹತ್ವದ ಗ್ರಂಥ. ಮಾತಾಡ್ತಾ ನಮ್ಮ ಪ್ರೊಫೆಸರ್ ಸಾದರು ಮೊದಲಿಗೆ ಮಾತನಾಡ್ತಾ ಮ್ಯಾಗ್ನಾ ಕಾರ್ಟಾದ ವಿಚಾರವನ್ನ ಹೇಳಿದ್ರು. ನೀವೆಲ್ಲ ಕೇಳಿರ್ಬೋದು ಮ್ಯಾಗ್ನಾ ಕಾರ್ಟಾ ಅಂತ, ಕೆಲವರು ಕೇಳಿದ್ದೇ ಇರ್ಬೋದು. ಏನದು ಮ್ಯಾಗ್ನಾ ಕಾರ್ಟಾ? ಒಂದು ಸಂಶಯವನ್ನ ನಾನು ಪರಿಹರಿಸಲಿಕ್ಕೆ ಇಚ್ಛಿಸ್ತೇನೆ ಇಲ್ಲಿ. ಮ್ಯಾಗ್ನಾ ಕಾರ್ಟಾ ಅನ್ನೋದು ನಮ್ಮ ಪಠ್ಯಗಳಲ್ಲಿ ಕಂಡು ಬರುತ್ತೆ. ಏನು ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವದ ಮೊಟ್ಟ ಮೊದಲ ದಾಖಲೆ ಅದು ಅಂತ ಹೇಳಿ. ಇಂಗ್ಲೆಂಡ್ ನಲ್ಲಿ 1215ರಲ್ಲಿ ಮ್ಯಾಗ್ನಾ ಕಾರ್ಟಾವನ್ನ ಬರೀತಾರೆ. ಅದು ಪ್ರಜಾಪ್ರಭುತ್ವದ ಮೊಟ್ಟ ಮೊದಲ ದಾಖಲೆ ಅಂತ ಕರೀತಾರೆ. ವಾಸ್ತವದಲ್ಲ ಹೌದಾ ಅಂದ್ರೆ ಖಂಡಿತ ಅಲ್ಲ. ಯಾಕಿಲ್ಲ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಮೊದಲನೇದಾಗಿ 1215ಕ್ಕಿಂತ 100 ವರ್ಷ ಹಿಂದೆನೇ ಶರಣರ ಅದ್ಭುತವಾದಂತಹ ಈ ಸಂವಿಧಾನ ನಮ್ಮಲ್ಲಿ ಇತ್ತು. ಪ್ರಜಾಸತ್ತಾತ್ಮಕವಾದಂತಹ ಅನುಭವ ಮಂಟಪವನ್ನು ನಾವು ಕಂಡುಕೊಂಡಿದ್ವಿ.
ಎಲ್ಲಕ್ಕಿಂತ ಹೆಚ್ಚಾಗಿ ಮ್ಯಾಗ್ನಾ ಕಾರ್ಟಾ ಅನ್ನುವಂಥದ್ದು ಯಾಕೆ ಸೃಷ್ಟಿಯಾಗಿತ್ತು ಅಂತ ಹೇಳಿದ್ರೆ ಅದರ ಇತಿಹಾಸವನ್ನು ಓದಿದವ್ರಿಗೆ ಗೊತ್ತಿರುತ್ತೆ. ಆ ಸಂದರ್ಭದಲ್ಲಿ ಇಂಗ್ಲೆಂಡ್ನ ರಾಜ ಮತ್ತೆ ಒಂದು ಬಂಡುಕೋರರ ಗುಂಪಿನ ನಡುವೆ ಜಗಳ ನಡೀತಾ ಇರುತ್ತೆ. ಆಗ ರಾಜನ ಶಕ್ತಿಯನ್ನ ಕುಂದಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲಿದ್ದಂತಹ ಚರ್ಚ್ ಏನಿದೆಯಲ್ಲ, Church of Canterbury, Archbishop of Canterbury ಅಂತ ಕರೀತಾರೆ. ಆ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಒಬ್ಬ ಆರ್ಚ್ ಬಿಷಪ್ ಅವರು ರಾಜನೂ ಕೂಡ ಆ ದೇಶದ ಕಾನೂನಿಗೆ ಬದ್ಧನಾಗಿರ್ಬೇಕು ಅಂತ ಹೇಳಿ ಆ ಮ್ಯಾಗ್ನಾ ಕಾರ್ಟಾವನ್ನ ಬರಿಸ್ತಾನೆ. ಅದು ಬರಿಸೋ ಹಿಂದಿನ ಉದ್ದೇಶ ಬೇರೆ ಇದೆ. ಅದರ ಬಗ್ಗೆ ನೀವು ಇತಿಹಾಸ ಕುತೂಹಲ ಇದ್ರೆ ನೀವು ಓದಿ ನೋಡ್ಬೋದು. ಆಮೇಲೆ ಇನ್ನೊಂದೇನು ಅಂದ್ರೆ, ಸುಮಾರು ಒಂದು 50 ವರ್ಷಗಳಲ್ಲಿ ಆ ಮ್ಯಾಗ್ನಾ ಕಾರ್ಟಾ ಅನ್ನುವಂಥದ್ದು ಬಿದ್ದೋಗುತ್ತೆ, ಅದು ಉಳಿಯೋದಿಲ್ಲ. ಹೀಗಾಗಿ ನಾವೆಲ್ಲ ಶರಣ ಧರ್ಮವನ್ನ ಪಾಲಿಸುವಂತ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದ್ದು ಅಂದ್ರೆ, ಜಗತ್ತಿನ ಮೊಟ್ಟ ಮೊದಲ ಪ್ರಜಾಸತ್ತಾತ್ಮಕವಾದ ಸಂವಿಧಾನವನ್ನು ಯಾರಾದ್ರೂ ಕೊಟ್ಟಿದ್ರು ಅಂದ್ರೆ ಅದು ಶರಣರು ಅಂತ ಇದನ್ನ ನಾವು ದಿಟ್ಟವಾಗಿ ಎಲ್ಲ ಬೇಕಾದ್ರೂ ಹೇಳ್ಬೋದು, ಮ್ಯಾಗ್ನಾ ಕಾರ್ಟಾ ಅಲ್ಲ. ಈಗ ನೇರವಾಗಿ ವಿಚಾರಕ್ಕೆ ಬರ್ತೇನೆ ನಾನು. ಇವತ್ತು ಈ ಗ್ರಂಥ ಇದೆಯಲ್ಲ, ವಚನ ಸಂವಿಧಾನ, ಯಾಕೆ ಬೇಕು? ಬರೆಸೋ ಅಗತ್ಯ ಏನಿತ್ತು? ಎರಡನೇ ಪ್ರಶ್ನೆ, ಬರೆಸೋ ಅಗತ್ಯ ಏನು? ಬರೆಸೋ ಅಗತ್ಯ ಏನಿತ್ತು ಅಂತ ಹೇಳಿದ್ರೆ, ವಾಸ್ತವದಲ್ಲಿ ನಾವು ಯಾರು ಬಸವಾದಿ ಶಿವಶರಣರನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡೇ ಇಲ್ಲ. ಅದು ಇವತ್ತಿನ ದೊಡ್ಡ ಸಮಸ್ಯೆ ಅಂದ್ರೆ ಅದು. ಇವತ್ತು ಬಸವಣ್ಣ ಯಾರು ಅಂತ ಹೇಳಿದ್ರೆ ಕೆಲವರಿಗೆ ಹೊಟ್ಟೆಪಾಡಿನ ಸರಕು ಬಸವಣ್ಣ, ತಪ್ಪು ತಿಳ್ಕೊಳ್ಬೇಡಿ. ಇಲ್ಲಿ ಇವತ್ತು ನಾವು ಯಾವುದೇ ಇಂಪಾದ ಮಾತುಗಳನ್ನ ಕೇಳಲಿಕ್ಕೆ ಇಲ್ಲಿ ಸೇರಿಲ್ಲ. ನಾವೆಲ್ಲ ಇರುವಂತಹವ್ರೆ ಕಠಿಣವಾದ ಮಾತುಗಳು, ಇವತ್ತು ಕಠಿಣವಾದ ಸತ್ಯವನ್ನು ನಾವು ಎದುರಿಸ್ಬೇಕು, ತಪ್ಪೇನಲ್ಲ. ಕೆಲವರಿಗೆ ಬಸವಣ್ಣ ಇವತ್ತಿಗೂ ಕೂಡ ಹೊಟ್ಟೆಪಾಡಿನ ಸರಕೆ, ಕೆಲವರಿಗೆ ಮಾತಿನ ಸರಕು, ಕೆಲವರಿಗೆ ಕಾಲಹರಣದ ಸರಕು, ಕೆಲವರಿಗೆ ಪ್ರಸಿದ್ಧಿಗೆ ಬಸವಣ್ಣ ಬೇಕು, ಕೆಲವೇ ಕೆಲವರಿಗೆ ಮಾತ್ರ ಬದುಕಿನ ಸರಕು, ಕೆಲವೇ ಕೆಲವರಿಗೆ ಮಾತ್ರ ಬಸವಣ್ಣ ಆತ್ಮದ ಸರಕಾಗಿರೋದನ್ನ ನಾವು ಇವತ್ತು ಕಾಣ್ತೇವೆ. ಹೀಗಾಗಿ ಅಂತಹ ಬಸವಣ್ಣನನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಯಾರು ಬಸವಣ್ಣ? ಅಲಂಪ್ರಭುಗಳು ಒಂದ್ ಕಡೆ ಹೇಳ್ತಾರೆ, ಬಸವಣ್ಣ ಸಿದ್ದರಾಮೇಶ್ವರಿಗೆ ಹೇಳ್ತಾರೆ, ಬಸವಣ್ಣ ಯಾರು ಅಂದ್ರೆ ಮರ್ತ್ಯಲೋಕಕ್ಕೂ ಶಿವಲೋಕಕ್ಕೂ ನಿಚ್ಚಣಿಗೆ ಬಸವಣ್ಣ ಅಂತ. ಬಸವಣ್ಣ ಯಾರು ಅಂದ್ರೆ ಮರ್ತ್ಯಲೋಕ ಭೂಮಿಗೂ ಶಿವಲೋಕಕ್ಕೂ ನಿಚ್ಚಣಿಗೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಅಂದ್ರೆ ಸಾಮಾನ್ಯತ್ವದಿಂದ ಅಸಾಮಾನ್ಯತ್ವಕ್ಕೆ ಏರ್ಬೇಕಾದ್ರೆ ಏಣಿ ಯಾರು ಅಂದ್ರೆ ಆ ಬಸವಣ್ಣ. ಅದು ಹೇಗೆ ಬಸವಣ್ಣನ ಹಿಡಿದುಕೊಂಡು ನಾವು ಸಾಮಾನ್ಯತ್ವದಿಂದ ಅಸಾಮಾನ್ಯತ್ವವನ್ನು ಸಾಧಿಸಬಹುದು ಅನ್ನೋದಕ್ಕೆ ಒಂದು ಕೈಪಿಡಿ ಈ ವಚನ ಸಂವಿಧಾನ ಗ್ರಂಥ ಅಂತ ನಾವು ಹೇಳ್ಬೋದು.
ಈ ಗ್ರಂಥದಲ್ಲಿ 30 ಲೇಖನಗಳಿವೆ. 30 ಲೇಖನಗಳನ್ನು ಖಂಡಿತ ಪರಿಚಯಿಸಲಿಕ್ಕೆ ಆಗೋದಿಲ್ಲ 15 ನಿಮಿಷದಲ್ಲಿ. ನನಗೆ ಕಂಡಂತಹ ಕೆಲವೇ ಕೆಲವು, ಮತ್ತೆ ಇನ್ನು ಕೆಲವು ವಿದ್ವಾಂಸರು ಇಲ್ಲೇ ಇದ್ದಾರೆ, ಅವರ ಲೇಖನಗಳ ಬಗ್ಗೆ ಅವರೇ ಮಾತನಾಡಲಿದ್ದಾರೆ. ಮೊದಲಿಗೆ ಪ್ರೊಫೆಸರ್ ಎಸ್ ಸಿ ಸಿದ್ದರಾಮಯ್ಯನವರ ಒಂದು ಲೇಖನದ ಜೊತೆಗೆ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅನ್ನೋ ಲೇಖನದ ಜೊತೆಗೆ ಈ ಗ್ರಂಥ ಆರಂಭ ಆಗುತ್ತೆ. ಪಂಪ ಮತ್ತು ಬಸವಣ್ಣವರನ್ನ ಕುರಿತು ಬಹಳ ಸುಂದರವಾದಂತಹ ಒಂದು ತೌಲನಿಕ ಅಧ್ಯಯನವನ್ನ ಅವರು ಪ್ರಸ್ತುತಪಡಿಸಿದ್ದಾರೆ. ಅಲ್ಲಿ ಪ್ರೊಫೆಸರ್ ವೀರಣ್ಣ ರಾಜೂರವರು ಅನುಭವ ಮಂಟಪದ ಬಗ್ಗೆ ಬರೀತಾರೆ. ನೋಡಿ, ಅನುಭವ ಮಂಟಪದ ಬಗ್ಗೆ ನಡೆದಿರುವ ಸಂಶೋಧನೆಗಳೂ ಕಡಿಮೆ, ಹಾಗೆ ಅದಕ್ಕೆ ನಾವು ಕೊಟ್ಟಿರುವ ಪ್ರಚಾರವೂ ಕಡಿಮೆ. ಅನುಭವ ಮಂಟಪದಲ್ಲಿ 3 ಬಗೆಯ ಗಣಗಳಿದ್ವು. ಒಂದು ಶರಣಗಣ, ಯಾರ್ಯಾರು ಶರಣ ತತ್ವವನ್ನು ಒಪ್ಕೊಂಡಿದ್ರೋ ಅವರೆಲ್ಲರೂ ಶರಣಗಣ. ಎರಡನೆಯದು ಪ್ರಮಥಗಣ. 1 ಲಕ್ಷದ ಮೇಲೆ 96,000 ಪ್ರಮಥರಿದ್ರಂತೆ ಕಲ್ಯಾಣದಲ್ಲಿ. ಮೂರನೆಯದು ಅಮರಗಣ, 776 ಅಮರಗಣಗಳು. ಬಹುಶಃ ಇವರು ಅನುಭವ ಮಂಟಪದ ಸದಸ್ಯರು. ಈ ತರದ ವಿಭಾಗಗಳೆಲ್ಲ ಇದ್ವು, ಅನೇಕ ವಿಧವಾದಂತಹ ವಿಚಾರಗಳಲ್ಲಿ ನಡೆದಿದ್ವು. ನಮಗೆ ಬಹುಶಃ ಶೂನ್ಯ ಸಂಪಾದನೆಯನ್ನು ಬಿಟ್ಟು ಅದರ ಕುರಿತಾಗಿ ನಮಗೆ ಹೆಚ್ಚಿನ ಮಾಹಿತಿ ಬೇರೆ ಕಡೆ ಸಿಗೋದು ಕಡಿಮೆ. ಅದರ ಬಗ್ಗೆ ಪ್ರಚಾರ ಮತ್ತೆ ಸಂಶೋಧನೆಗಳು ಹೆಚ್ಚು ನಡೆಯುವಂತಹ ಅಗತ್ಯ ಇದೆ. ಅದಾದ ನಂತರ ಡಾಕ್ಟರ್ ವಿನಯ ಒಕ್ಕುಂದ ಅವರು ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನ ಹೇಳ್ತಾ ಇಷ್ಟಲಿಂಗದ ಪರಿಕಲ್ಪನೆಯ ಮಹತ್ವವನ್ನ ಹೇಳ್ತಾರೆ. ನೋಡಿ, ಇವತ್ತಿಗೂ ಕೆಲವರು ಹೇಳ್ತಾರೆ ಇಷ್ಟಲಿಂಗದ ಜನಕ ಬಸವಣ್ಣವರಲ್ಲ ಅಂತ ಹೇಳೋರು ಇದ್ದಾರೆ ಇವತ್ತಿಗೂ ಕೂಡ. ಬಸವಣ್ಣ ಇಷ್ಟಲಿಂಗದ ಮೂಲಕ ಮಾಡಿದಂತಹ ಕ್ರಾಂತಿ ಇದೆಯಲ್ಲ, ಬಹುಶಃ ಜಗತ್ತಿನಲ್ಲಿ ಇನ್ಯಾರೂ ಸಾಧಿಸಲಿಲ್ಲ. ಇತಿಹಾಸದಲ್ಲಿ ಈ ಬಗ್ಗೆ ಒಂದಷ್ಟು ಸಂಶೋಧನೆಗಳಾಗಬೇಕು. ಹಿಂದೆ ಇಲ್ಲ ಅಂತಲ್ಲ, ಲಿಂಗವನ್ನ ಹೊತ್ಕೊಂಡು ಹೋಗ್ತಿದ್ದಂತಹ ಒಂದು ಧಾರ್ಮಿಕ ಸಂಪ್ರದಾಯ ಇತ್ತು ತಮಿಳುನಾಡಿನಲ್ಲಿ. ಆ ಭಾಗದಲ್ಲಿ ಅವರನ್ನು ನಾವು ಮಹಾರಶಿವರು ಅಂತ ಹೇಳಿ ಕರೀತಾರೆ. ಅದೊಂದು ಸಣ್ಣ ಪಂಗಡ ಶೈವರಲ್ಲಿ. ಆದ್ರೆ ಅದು ಇಷ್ಟಲಿಂಗ ಅಲ್ಲ, ಅದು ಸ್ಥಾವರಲಿಂಗವನ್ನೇ ಹೊತ್ಕೊಂಡು ಹೋಗ್ತಿದ್ದಂಥದ್ದು. ಇಷ್ಟಲಿಂಗದ ಪರಿಕಲ್ಪನೆ ಹೇಗೆ ಬಂತು ಅನ್ನೋದನ್ನ ಅವರು ಬಹಳ ಸುಂದರವಾಗಿ ಅಲ್ಲಿ ಹೇಳಿದ್ದಾರೆ, ಅದರ ಮಹತ್ವವನ್ನ ಹೇಳಿದ್ದಾರೆ. ಅದಾದ ನಂತರ 3 ಲೇಖನಗಳು ಬರ್ತವೆ, ಬಹಳ ಮಹತ್ವಪೂರ್ಣವಾದ ಲೇಖನಗಳು, ಸಮಾನತೆಯ ಆಯಾಮಗಳು ಅಂತ ಹೇಳಿ, ವರ್ಗ, ವರ್ಣ ಮತ್ತೆ ಸ್ತ್ರೀ ಸಮಾನತೆಯ ಬಗ್ಗೆ ಪಾಟೀಲರು, ಮೂಡ್ನಾಕೋಡ್ ಚಿನ್ನಸ್ವಾಮಿ ಅವರು ಮತ್ತೆ ಮೀನಾಕ್ಷಿ ಬಾಳಿ ಅವರು ಬರೆದಿದ್ದಾರೆ. ನೋಡಿ, ವರ್ಗ ತಾರತಮ್ಯದ ಬಗ್ಗೆ, ಆರ್ಥಿಕ ಸಮಾನತೆ, ನೋಡಿ ಬಸವಣ್ಣವರ ಕಲ್ಪನೆ ಹೇಗಿತ್ತು ಅಂತ ಹೇಳಿ. ವರ್ಗ ತಾರತಮ್ಯ ಅವತ್ತಿಗೂ ಇದ್ದಂತಹ ಸಮಸ್ಯೆ ಇವತ್ತಿಗೂ ಇರುವಂತಹ ಸಮಸ್ಯೆ. ಇವತ್ತಿಗೂ ಶ್ರೀಮಂತರು ಶ್ರೀಮಂತರಾಗ್ತಾನೆ ಹೋಗ್ತಿದ್ದಾರೆ, ಬಡವರು ಬಡವರಾಗ್ತಾನೆ ಹೋಗ್ತಿದ್ದಾರೆ. ವರ್ಗ ತಾರತಮ್ಯ ಇವತ್ತಿಗೂ ಉಳಿದಿದೆ. ಯಾಕೆ ಅಂತ ಹೇಳಿದ್ರೆ ಆ ಶರಣರು ಕೊಟ್ಟಂತಹ ಸುಖದ ಕಲ್ಪನೆ ನಮಗೆ ಗೊತ್ತಿಲ್ಲ. ಸುಖ ಅಂದ್ರೆ ಏನು? ನನ್ನ ಬಳಿ ಒಂದು ಸಣ್ಣ ಕಾರಿದೆ, ದೊಡ್ಡ ಕಾರು ತಗೊಂಡ್ರೆ ನನಗೆ ಸುಖ.
ನನ್ನ ಬಳಿ ಇಲ್ಲದದ್ದನ್ನು ನೆನೆಸ್ಕೊಳ್ಳೋದು ಸುಖ. ಶರಣರು ಇದನ್ನ ಸುಖ ಅಂತ ಹೇಳಲಿಲ್ಲ. ಶರಣರ ಕಲ್ಪನೆಯಲ್ಲಿ ಸುಖ ಏನು? ತನ್ನಲ್ಲಿ ಇರೋದ್ರಲ್ಲಿ ಸಂತೃಪ್ತಿಯನ್ನ ಕಂಡುಕೊಳ್ಳೋದು ಸುಖ. ತಾ ಸುಖಿಯಾದರೆ ಉಣಲೂ ಬೇಡ, ತಾ ಸುಖಿಯಾದರೆ ಪೂಜಿಸಲೂ ಬೇಡ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಸುಂದರವಾಗಿ ಹೇಳ್ತಾರೆ. ಅದಾದ ನಂತರ ವರ್ಣ ಬಗ್ಗೆ ಬರುತ್ತೆ, ವರ್ಣ ಸಮಾನ. ಮೊನ್ನೆ ನನ್ನ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಬಸವಾದಿ ಪ್ರಮಥರೇ ವರ್ಣ ಸಮಾನತೆಯನ್ನ ಸಾಧಿಸ್ತಾರೆ, ಯಾಕೆ ನಾವು ಹೇಳಿರ್ಲಿಲ್ವಾ ಏನಂತ, ಜನ್ಮನ ಜಾಯತೆ ಶೂದ್ರ ಕರ್ಮಣ ದ್ವಿಜ ಉಚ್ಯತೆ. ನಾವು ಆವಾಗಲೇ ಹೇಳಿದ್ದೀವಿ, ಜನ್ಮದಿಂದ ಹುಟ್ಟುತ್ತಾ ಹುಟ್ಟುತ್ತಾ ಶೂದ್ರ ಅಷ್ಟೇ, ಬೆಳೀತಾ ಬೆಳೀತಾ ಅವನ ಕೆಲಸದಿಂದ ಅವನು ಬ್ರಾಹ್ಮಣನಾಗ್ತಾನೆ ಅಂತ. ನಾನು ಅವರನ್ನು ಕೇಳಿದೆ, ಒಂದು ಉದಾಹರಣೆ ಕೊಡಿ ಸ್ವಾಮಿ, ಯಾರಾದ್ರೂ ಒಬ್ಬ ಶೂದ್ರನಾಗಿ ಹುಟ್ಟಿ ಬ್ರಾಹ್ಮಣನಾಗಿರುವ ಒಂದು ಉದಾಹರಣೆ ಕೊಡಿ. ಬಹುಶಃ ಇತಿಹಾಸದಲ್ಲಿ ಒಬ್ಬನೇ ಒಬ್ಬನ ಉದಾಹರಣೆ ಸಿಗುತ್ತೆ. ಯಾರು ಅಂದ್ರೆ ವಿಶ್ವಾಮಿತ್ರ, ಕ್ಷತ್ರಿಯನಾಗಿ ಹುಟ್ಟಿ ಬ್ರಾಹ್ಮಣತ್ವವನ್ನು ಸಾಧಿಸಿದವನು. ಆ ಸಾಧನೆಯಲ್ಲೂ ಅವನು ಎಷ್ಟು ಕಷ್ಟಪಟ್ಟ ಅನ್ನೋದು ಬೇರೆ ವಿಚಾರ. ನೀವು ದೇವರು ಅವರ ಕಾದಂಬರಿಯನ್ನ ಓದ್ಬೋದು, ಅವ್ರು ಬರೀತಾರೆ, ಅವರು ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು ಬಹಳ ಕಷ್ಟಪಟ್ಟು. ಅದು ಹೇಳಲಿಕ್ಕಷ್ಟೇ ಸೀಮಿತ ಆಯಿತು. ಇದು ಸಮಸ್ಯೆ ಏನಂದ್ರೆ, ಒಬ್ಬ ಜಾರ್ಜ್ ಆರ್ವೆಲ್ ಅಂತ ಒಬ್ಬ ಇಂಗ್ಲಿಷ್ ಕಾದಂಬರಿಕಾರ ಇದ್ದಾನೆ, ನನಗೆ ಬಹಳ ಇಷ್ಟವಾದಂತ ಕಾದಂಬರಿ. ಒಂದು ಎನಿಮಲ್ ಕಿಂಗ್ಡಮ್ ಅಂತ ಒಂದು ಕಾದಂಬರಿ ಇದೆ. ಎನಿಮಲ್ ಕಿಂಗ್ಡಮ್ ನಲ್ಲಿ ಈ ಹಂದಿಗಳೆಲ್ಲ ಸೇರಿ ಸರ್ಕಾರ ರಚಿಸ್ಲಿಕ್ಕೆ ಹೋಗ್ತವೆ. ಸುಮ್ಮನೆ ಒಂದು ಸ್ವಾರಸ್ಯವಾದ ಪ್ರಸಂಗ. ಹಂದಿಗಳೆಲ್ಲ ಸೇರಿ ಸರ್ಕಾರ ರಚಿಸ್ಲಿಕ್ಕೆ ಹೋಗ್ತವೆ ಕಾಡಿನಲ್ಲಿ. ಆವಾಗ ಅವೆಲ್ಲ ಸೇರಿ ಒಂದು ನಿಯಮವನ್ನ ಮಾಡುತ್ತೆ. ಏನು ನಿಯಮ ಅಂತ ಹೇಳಿದ್ರೆ, ಗಮನಿಸ್ಬೇಕು ಆ ನಿಯಮವನ್ನ. All animals are equal, all animals are equal, ಎಲ್ಲ ಪ್ರಾಣಿಗಳು ಸಮಾನನೇ. But some animals are more than equal, more equal than others. ಎಲ್ಲಾ ಪ್ರಾಣಿಗಳು ಸಮಾನನೇ, ಆದ್ರೆ ಕೆಲವು ಪ್ರಾಣಿಗಳು ಉಳಿದ ಪ್ರಾಣಿಗಳಿಗಿಂತ ಸ್ವಲ್ಪ ಹೆಚ್ಚು ಸಮಾನ. ನಾವ್ ಹೇಳೋದಿಲ್ವಾ, ಎಲ್ಲಾ ಸ್ವಾಮಿಗಳು ಸಮಾನನೇ, ಆದ್ರೆ ನಾವು ಮಾತ್ರ ಒಂದಡಿ ಎತ್ತರದಲ್ಲಿ ಇರ್ತೇವೆ. ಕೆಲವರು ಹೇಳ್ತಾರೆ, ಇರ್ಲಿ, ಅದು ಬೇರೆ ಪ್ರಶ್ನೆ. So all animals are equal, some animals are more than equal than others. So ಹೀಗೆ ಈ ವರ್ಣ ತಾರತಮ್ಯ ಇದ್ದೇ ಇತ್ತು. ಈ ವರ್ಣ ತಾರತಮ್ಯವನ್ನು ಮೊಟ್ಟ ಮೊದಲ ಬಾರಿಗೆ ಯಾರಾದ್ರೂ ಇತಿಹಾಸದಲ್ಲಿ ಖಂಡಿಸಿದ್ರು ಅಂದ್ರೆ ಅದು ಬುದ್ಧ, ಬುದ್ಧನ ನಂತರ ಬಸವಣ್ಣ. ಅದಾದ ನಂತರ ಈ ಲೇಖನದಲ್ಲಿ ಮೂಲ ಮೂಡ್ನಾಕೋಡು ಚಿನ್ನಸ್ವಾಮಿ ಅವರ ಲೇಖನದಲ್ಲಿ ನನಗೊಂದು ಸಣ್ಣ ಸಮಸ್ಯೆ ಕಾಣಿತು. ಏನು ಅಂತ ಹೇಳಿದ್ರೆ, ಅವ್ರ ಕಡೆಯ ಪ್ಯಾರದಲ್ಲಿ, ಕಡೆಯ ಭಾಗದಲ್ಲಿ ವಚನಶಾಸ್ತ್ರದ ಮೇಲೆ ಬೌದ್ಧ ಧರ್ಮದ ಪ್ರಭಾವವನ್ನು ಗುರುತಿಸ್ಲಿಕ್ಕೆ ಹೋಗ್ತಾರೆ. ಅದರ ಅಗತ್ಯತೆ ಇರಲಿಲ್ಲ. ಹಾಗೆ ನೋಡಿದ್ರೆ ನಾನು ಯಾಕಂದ್ರೆ ನಾನು ಸ್ವಲ್ಪ ಬೌದ್ಧ ಧರ್ಮವನ್ನು ಓದ್ಕೊಂಡಿರೋದ್ರಿಂದ ಹೇಳ್ತಾನೆ, ಇವೆರಡು ಧರ್ಮಗಳ ನಡುವೆ ಯಾವುದೇ ಸಾಕ್ಷಾತ್ ಸಂಬಂಧಗಳು ನಮಗೆ ಕಂಡು ಬರೋದಿಲ್ಲ. ಆದ್ರೂ ಆ ಒಂದು ಸಂಬಂಧವನ್ನ ಕಲ್ಪಿಸುವ ಪ್ರಯತ್ನ ಅವರು ಮಾಡ್ತಾರೆ. ಬಹುಶಃ ಅದು ಅಗತ್ಯ ಇರಲಿಲ್ಲ ಅಂತ ನನಗೆ ಅನ್ನಿಸ್ತು. ಇರಲಿ. ಅದಾದ ನಂತರ ಸ್ತ್ರೀ ಸಮಾನತೆಯ ಬಗ್ಗೆ ಮತ್ತೆ ಡಾಕ್ಟರ್ MS Ashadevi ಅವರ ಲೇಖನನು ಕೂಡ ಹಾಗೆ ಸ್ತ್ರೀ ಕುರಿತಾಗೆ ಇದೆ, ಸ್ತ್ರೀ ಕುಟುಂಬದ ಯಜಮಾನಿ ಅನ್ನೋ ವಿಚಾರದಲ್ಲಿ.
ನೋಡಿ, ಜಗತ್ತಿನಲ್ಲಿ ಸ್ತ್ರೀಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ಕೊಟ್ಟಂತಹ ಮೊಟ್ಟ ಮೊದಲ ಯಾರಾದರೂ ಮಹಾತ್ಮ ಇದ್ರೆ ಅದು ಅಣ್ಣ ಬಸವಣ್ಣವರು, ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಕೆಲವರು ಹೇಳ್ತಾರೆ ಬುದ್ಧ ಕೊಡ್ಲಿಲ್ವೇ ಅಂತ. ನಾನು ಇದ್ರ ಬಗ್ಗೆ ಹಿಂದೆನೂ ಮಾತನಾಡಿದ್ದೆ. ಬುದ್ಧ ಸ್ತ್ರೀಯರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಡುವ ಪಕ್ಷದಲ್ಲಿ ಖಂಡಿತ ಇರಲಿಲ್ಲ. ಇದು ಇತಿಹಾಸದ ಕಟು ಸತ್ಯ. ಬೇರೆಲ್ಲ ವಿಚಾರಗಳಲ್ಲಿ ಬುದ್ಧ ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ಸ್ತ್ರೀಯರಿಗೆ, ಅದರಲ್ಲೂ ಸನ್ಯಾಸ ಪದವಿಯನ್ನ ಸ್ತ್ರೀಯರಿಗೆ ಕೊಡೋ ವಿಚಾರದಲ್ಲಿ ಬುದ್ಧ ವಿರೋಧ ಇದ್ದ. ಆನಂತರ ಆತನ ಚಿಕ್ಕಮ್ಮ ಇದ್ರು ಒಬ್ರು, ಮಹಾಪ್ರಜಾಪತಿ ದೇವಿ ಅಂತ. ಆಕೆಯ ಒತ್ತಾಯದ ಮೇರೆಗೆ ಇಷ್ಟವಿಲ್ಲದ ಮನಸ್ಸಿನಿಂದ ಬುದ್ಧ ಒಪ್ಪಿಕೊಂಡ. ಇದು ಐತಿಹಾಸಿಕವಾದ ಸತ್ಯ. ಹೀಗಾಗಿ ಪರಿಪೂರ್ಣವಾಗಿ ಧಾರ್ಮಿಕ ಸ್ವಾತಂತ್ರ್ಯವನ್ನ ಸ್ತ್ರೀಯರಿಗೆ ಕೊಟ್ಟಂತ ಏಕೈಕ ಮಹಾಪುರುಷ ಅಂದ್ರೆ ಅದು ಅಣ್ಣ ಬಸವಣ್ಣನವರು. ಅದು ನಿಮಗೆಲ್ಲ ಗೊತ್ತಿರುವಂತಹ ವಿಚಾರವೇ. ಅದಾದ ನಂತರ ನಮ್ಮ ಡಾಕ್ಟರ್ ಬಸವರಾಜ್ ಸಾದರ್ ಅವರ ಬಂಧುತ್ವದ ಕುರಿತಾದ ಲೇಖನ ಇದೆ. ಇದನ್ನು ಹಾಗೇನೆ ಮೊದಲ ಬಾರಿಗೆ ಇವನಾರವ ಇವನಾರವ, ಇದಕ್ಕೂ ಅಷ್ಟೇ. ನಮ್ಮಲ್ಲಿ ನಾನು ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿರೋದ್ರಿಂದ ಆವಾಗ ಆವಾಗ ಸ್ವಲ್ಪ ವಾದ ವಿವಾದಗಳು ನಡೀತಾ ಇರುತ್ತೆ. ಇವನಾರವ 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 ಎಂಬ ಹೆಸರು ಆ ವಚನ ಹೇಳಿದ ತಕ್ಷಣ ಅವ್ರು ಹೇಳ್ತಾರೆ, ಯಾಕೆ ನಮ್ಮಲ್ಲಿ ವಸುದೈವ ಕುಟುಂಬಕಂ ಅನ್ನುವ ತತ್ವ ಇಲ್ವೇ, ನಿಮಗಿಂತ ಹಿಂದೆನೆ ಬಂದಿದೆ ವಸುದೈವ ಕುಟುಂಬಕಂ. ನಾನು ಹೇಳ್ದೆ, ಹೇಳ್ತೀರಿ ವಸುದೈವ ಕುಟುಂಬಕಂ, ಎಲ್ಲಿದೆ ಪ್ರಾಯೋಗಿಕವಾಗಿ? ಅದು ಪ್ರಶ್ನೆ. ಹೇಳೋದಕ್ಕೆ ಏನ್ ಬೇಕಾದ್ರೂ ಮಾತುಗಳನ್ನ ಹೇಳ್ಬೋದು, ಆದ್ರೆ ಆಚರಣೆಯಲ್ಲಿ ಇರಬೇಕಲ್ಲ, ಅದು ದೊಡ್ಡ ಸಮಸ್ಯೆ. ಆನಂತರ ಡಾಕ್ಟರ್ ದುರ್ಗಾದಾಸ್ ಅವರದ್ದು ಕಾಯಕದ ಬಗ್ಗೆ ಮತ್ತೆ ಡಾಕ್ಟರ್ ಗುರುಪಾದ ಮರಿಗುದ್ದಿ ಅವರ ಅಸಂಗ್ರಹ ತತ್ವದ ಬಗ್ಗೆ ಬಹಳ ಸುಂದರವಾದಂತಹ ಅರ್ಥಪೂರ್ಣವಾದ ಲೇಖನಗಳಿದೆ. ನೋಡಿ, ಬಸವ ಕಾಯಕ ದಿನಾಚರಣೆ, ಕಾಯಕ ಮತ್ತು ದಾಸೋಹದ ಬಗ್ಗೆ ಇಲ್ಲಿ ಬರೋದಕ್ಕೂ ಮುನ್ನ ಪಂಡಿತಾರಾಧ್ಯ ಪರಮ ಪೂಜ್ಯರ ಬಳಿ ನಾವು ಮತ್ತೆ ಕೆಲವು ವಿದ್ವಾಂಸರು ಇದೇ ವಿಚಾರವಾಗಿ ಚರ್ಚೆ ಮಾಡ್ತಾ ಇದ್ವಿ. ಕೆಲವು ಧರ್ಮಗಳಲ್ಲಿ ಕಾಯಕ ದಾಸೋಹದ ಬಗ್ಗೆ ಅಲ್ಪ ಪ್ರಮಾಣದ ಪ್ರಸ್ತಾಪನೆಗಳಿವೆ. ಆದ್ರೆ ಕಾಯಕ ದಾಸೋಹ ಅನ್ನೋ ತತ್ವಕ್ಕೆ ಒಂದು ವಿಶಿಷ್ಟವಾದಂತಹ ಅರ್ಥವನ್ನ ಕೊಟ್ಟು ಒಂದು ವಿಸ್ತೃತವಾದ ರೀತಿಯಲ್ಲಿ ಜಾರಿಗೆ ತಂದವರು ಯಾರು ಅಂದ್ರೆ ಅದು ಶರಣರು ಮಾತ್ರ. ಅದನ್ನು ಕೂಡ ನಾವು ಅರ್ಥಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಸಮಾಜದ ಸಮಸ್ಯೆ ಎಲ್ಲಿದೆ? ಸಂಗ್ರಹದಲ್ಲಿ ಕೂಡಿರೋದ್ರಿಂದ ಸಮಸ್ಯೆ ಆಗ್ತಾ ಇರೋದು. ವರ್ಗ ಸಮಸ್ಯೆ ಇರ್ಬೋದು, ವರ್ಣ ಇರ್ಬೋದು, ಎಲ್ಲವೂ ಕೂಡ ಆ ಸಂಗ್ರಹದಿಂದ ಬರ್ತಾ ಇದೆ ಅನ್ನೋದನ್ನ ಬಸವಣ್ಣವರು ಗುರುತಿಸಿದ್ರು. ಇವತ್ತು ಸಮಸ್ಯೆ ಏನು ಅಂದ್ರೆ ಸಮಾಜದಲ್ಲಿ ಸಮಸ್ಯೆ ಎಲ್ಲಿದೆ ಅನ್ನೋದನ್ನ ನಾವು ಗುರುತಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅದೇ ದೊಡ್ಡ ಸಮಸ್ಯೆ. ಗಟ್ಟಿವಾಳೆಯವರು ಒಂದು ಮಾತನ್ನ ಹೇಳ್ತಾರಲ್ಲ, ತೊಟ್ಟಿಲ ಶಿಶುವಿಂಗೆ ಜೋಗುಳವಲ್ಲದೆ ಹೊಟ್ಟೆಯ ಶಿಶುವಿಂಗೆ ಜೋಗುಳವೇ ಅಂತ. ಸಮಸ್ಯೆ ಎಲ್ಲಿದೆ ಅಂತ ಗೊತ್ತಿಲ್ಲ, ನಾವು ಹೊಟ್ಟೆಯ ಶಿಶುವಿಗೆ ಜೋಗುಳ ಆಗ್ತಾ ಕೂತಿದ್ದೀವಿ. ಆದ್ರೆ ಬಸವಣ್ಣವ್ರು ಗುರುತಿಸ್ಕೊಂಡಿದ್ರು ಸಮಾಜದ ಮೂಲ ಸಮಸ್ಯೆ ಎಲ್ಲಿದೆ, ಸಂಗ್ರಹದಲ್ಲಿದೆ. ಅದನ್ನ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ದಾಸೋಹ ತತ್ವವನ್ನ ತರಬೇಕು ಅಂತ ಹೇಳಿ. ಅದಾದ ನಂತರ ಡಾಕ್ಟರ್ ರಂಜಾನ್ ದರ್ಗಾ ಅವರ ಸ್ಥಾವರ ಕಳಿಕುಂಟು ಅಂತ ಒಂದು ಸ್ಥಾವರದ ಮತ್ತೆ ಜಂಗಮ ತತ್ವದ ಬಗ್ಗೆ ಮಾತನಾಡ್ತಾ ಹೋಗ್ತಾರೆ. ಬಹಳ ಸುಂದರವಾದಂತಹ ಲೇಖನವನ್ನು ಬರೆದಿದ್ದಾರೆ.
ಹಾಗೇನೆ ಸ್ಥಾವರ ಕಳೆ ಉಂಟು ಅಂದ ತಕ್ಷಣ ನೆನಪಿಗೆ ಬರುತ್ತೆ. ನಾನು ಕಳೆದ ವಾರವಷ್ಟೇ ನಾವು ಮತ್ತೆ ಕೆಲವು ಮಠಾಧಿಪತಿಗಳು ಎಲ್ಲಿಗೆ ಅಂತ ಹೇಳೋದಿಲ್ಲ, ಒಂದು ಶರಣ ಕ್ಷೇತ್ರಕ್ಕೆ ಹೋಗಿದ್ವಿ. ಶರಣರನ್ನ ಅವರು ಧ್ಯಾನ ಮಾಡೋದ, ತಪಸ್ಸು ಮಾಡೋದ ಜಾಗವನ್ನ ನೋಡ್ಲಿಕ್ಕೆ ಅಂತ ಹೇಳಿ. ಅಲ್ಲಿ ಒಂದು ಜ್ಯೋತಿರ್ಲಿಂಗ ಇದೆ. ಆ ಜ್ಯೋತಿರ್ಲಿಂಗ ದರ್ಶನ ಮಾಡಬೇಕು ಅಂದ್ರೆ ಅಥವಾ ಆ ಜ್ಯೋತಿರ್ಲಿಂಗವನ್ನ ಸ್ಪರ್ಶ ಮಾಡಬೇಕು ಅಂದ್ರೆ 550 ರೂಪಾಯಿ ಫೀಸ್. 550 ಕೊಟ್ರೇನೆ ನೀವು ಸ್ಪರ್ಶ ಮಾಡಕ್ ಹೋಗೋದು, ಇಲ್ಲಿಗಾರ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವೇನೋ ಸರಿ, ಬಡವ್ರ ಕತೆ ಏನಾಗ್ತದೆ? ಒಬ್ಬ ಬಡವ ಭಕ್ತಿಯಿಂದ ಅಲ್ಲಿಗೆ ಹೋದ್ರೆ 550 ರೂಪಾಯಿ ಎಲ್ಲಿಂದ ತರಬೇಕು ಅವ್ರು? ನೋಡಿ, ಈ ಸ್ಥಾವರದಿಂದ ಆಗುವ ಸಮಸ್ಯೆಗಳಿವು. ಇದನ್ನ ಬಸವಣ್ಣವರು ಆಗ್ಲೇ ಗುರುತಿಸ್ಕೊಂಡಿದ್ರು. ಹೀಗಾಗಿಯೇ ಸ್ಥಾವರಕ್ಕಿಂತ ಜಂಗಮಕ್ಕೆ ಅವರು ಬಹಳ ಮಹತ್ವವನ್ನ ಕೊಟ್ಟದ್ದನ್ನ ಕಾಣ್ತೇವೆ. ಅದಾದ ನಂತರ ಡಾಕ್ಟರ್ ಚೆನ್ನಿಯವರ ಸಹಿಷ್ಣುತೆಯ ಬಗ್ಗೆ, ಹಾಗೆ ಡಾಕ್ಟರ್ ರಂಗನಾಥ್ ಅವರ ಪ್ರಭುತ್ವ ವಿರೋಧಿ ನೆಲೆಗಳ ಬಗ್ಗೆ ಲೇಖನಗಳನ್ನ ನಾವು ಕಾಣ್ತಾ ಹೋಗ್ತೇವೆ. ಪ್ರೊಫೆಸರ್ ಅಹಮದ್ ತರೀಕೆರೆ ಅವರು ಬಹುತ್ವದವನ್ನ ಬಹಳ ಸುಂದರವಾದ ಲೇಖನವನ್ನು ಬರೆದಿದ್ದಾರೆ. ಆ ಒಂದು ಬಿದಿರ ರೂಪಕವನ್ನ ಇಟ್ಕೊಂಡು ಹೇಗೆ ಬಿದಿರು ವಿವಿಧ ವಿಧವಾದ ವಸ್ತುಗಳ ಹಾಕ್ತದೋ ಹಾಗೆ ಒಬ್ಬನೇ ಶಿವ ಬೇರೆ ಬೇರೆ ರೂಪದಲ್ಲಿ ಜಗತ್ತಿನಲ್ಲಿ ಸಂಚರಿಸ್ತಾನೆ ಅಂತ ಇದನ್ನ ಅದ್ವೈತ ತತ್ವ ಅಂತ ಹೇಳ್ತಾರೆ. ಶಂಕರಾಚಾರ್ಯರು ಅದ್ವೈತವನ್ನ ಹೇಳೋದು, ಎಲ್ಲರಲ್ಲೂ ಒಬ್ಬನೇ ಬ್ರಹ್ಮ, ಬೇರೆ ಬೇರೆ ರೂಪದಲ್ಲಿ ಅವನು ಇಲ್ಲಿದ್ದಾನೆ ಅಂತ ಹೇಳಿ. ಆದ್ರೆ ವಾಸ್ತವದಲ್ಲಿ ನಾನು ಹೇಳ್ತಾ ಇರ್ತೇನೆ, ಅದ್ವೈತ ತತ್ವ ಇದೆಯಲ್ಲ, ಆ ಶಂಕರಾಚಾರ್ಯರ ಅದ್ವೈತ ಕೇವಲ ವಿದ್ವಾಂಸರಿಗಷ್ಟೇ ಸೀಮಿತ ಆಗ್ಬಿಡ್ತು. ಸಾಮಾನ್ಯ ಜನರ ಬಳಿಗೆ ಅದ್ವೈತವನ್ನ ಯಾರಾದ್ರೂ ತಲುಪಿಸ್ರು ಅಂದ್ರೆ ಅದು ಶಿವಶರಣರು ಮಾತ್ರ. ಯಾಕಂದ್ರೆ ಅಷ್ಟು ಸರಳವಾಗಿ ನಮಗೆ ಅವರು ಅದ್ವೈತವನ್ನ ಕೈಗೆ ಇಡಿಸಿಕೊಟ್ಬಿಟ್ರು. ಹಾಗೇನೆ ಡಾಕ್ಟರ್ ನಾಗಮೋಹನ್ ದಾಸ್ ಅವರು ವಚನಗಳು ಮತ್ತು ಸಂವಿಧಾನದ ಬಗ್ಗೆ ಬರೆದಿದ್ದಾರೆ. ಮುಖ್ಯವಾಗಿ ನಮ್ಮ ಪರಮಪೂಜ್ಯ ಸಾಣೆಹಳ್ಳಿ ಶ್ರೀಗಳವರ ಒಂದು ಲೇಖನ, ದೇವರ ಪರಿಕಲ್ಪನೆ ಹೇಗೆ ಬಂತು ಅಂತ ಹೇಳಿ. ನೋಡಿ, ಜಗತ್ತಿನಲ್ಲಿ ವೇದಗಳ ಕಾಲಕ್ಕೆ ಹೋಗೋಣ. ವೇದಗಳ ಕಾಲದಲ್ಲಿ ಪ್ರಮುಖವಾದ ದೇವರು ಯಾವುದು ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಪರಮಪೂಜ್ಯ ಗದಗಿನ ಜಗತ್ತುಗಳಿಗೆ ಅವರಿಗೆಲ್ಲ ತಿಳಿದಿರುತ್ತೆ ಈ ಸಿದ್ಧಾಂತ. ವೇದಗಳ ಕಾಲದಲ್ಲಿ ಮೊಟ್ಟ ಮೊದಲ ಪ್ರಮುಖವಾದ ದೇವ ಯಾವುದು ಅಂತ ಹೇಳಿದ್ರೆ ವಿಷ್ಣು ಅಲ್ಲ, ಶಿವ ಅಲ್ಲ, ಗಣಪತಿ ಅಲ್ಲ, ಯಾರು ಅಲ್ಲ. ಯಾರು ಅಂದ್ರೆ ಅಗ್ನಿ. ಅಗ್ನಿ ಮೊಟ್ಟ ಮೊದಲ ದೇವ ಪ್ರಧಾನ. ಹಾಗಿದ್ಮೇಲೆ ಪೃಥ್ವಿನೂ ದೇವ ಆಗ್ಬೋದಿತ್ತು, ನೀರು ದೇವ ಆಗ್ಬೋದಿತ್ತು, ಆಕಾಶ ದೇವ ಆಗ್ಬೋದಿತ್ತು. ಅಗ್ನಿ ಯಾಕೆ ದೇವ ಅಂತ ಹೇಳಿದ್ರೆ, ಅಗ್ನಿಯನ್ನ ನೋಡಿದ್ರೆ ಭಯ ಹೋಗ್ತಿತ್ತು, ಸುಡ್ತಿತ್ತಲ್ಲ ಅದು, ನೋಡೋದಕ್ಕೆ ಭಯ ಆಗ್ತಿತ್ತು. ಸೊ ಹೀಗಾಗಿ ಭಯ ಅನ್ನುವಂತಹದ್ದು ಧರ್ಮಕ್ಕೆ ಮೂಲ ಅಂತ ಒಂದು ಸಿದ್ಧಾಂತ ಇದೆ. ಆದ್ರೆ ಬಸವಾದಿ ಶಿವಶರಣರು ಭಯಕ್ಕಿಂತ ಹೆಚ್ಚಾಗಿ ಭಕ್ತಿ ಅನ್ನೋದು ಧರ್ಮಕ್ಕೆ ಮೂಲ ಅನ್ನೋದನ್ನ ತಂದ್ರು. ದೇವರ ಪರಿಕಲ್ಪನೆಯಲ್ಲಿ ಬಹಳ ದೊಡ್ಡ ಕ್ರಾಂತಿ ಏನನ್ನ ತಂದ್ರು ಅಂದ್ರೆ ಭಕ್ತಿ ಎನ್ನುವಂತಹದ್ದು, ಭಯ ಅಲ್ಲ. ಹೀಗಾಗಿನೇ ಭಗವಂತನನ್ನು ಕೂಡ ವಿರೋಧಿಸಿ ಮಾತಾಡುವಂತಹ ಕೆಲವು ವಚನಗಳೆಲ್ಲ ನಿಮ್ಗೆ ಗೊತ್ತಿದೆ. ಅದು ನನ್ನ ಸಮಯಾವಕಾಶ ಇಲ್ಲದೆ ಇರೋದ್ರಿಂದ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಹಾಗೆ ಡಾಕ್ಟರ್ ಚಂದ್ರಶೇಖರ್ ನಂಗಲಿ ಅವರು ಸಮಸಮಾಜದ ಬಗ್ಗೆ ಬರೀತಾರೆ. ನಮ್ಮಲ್ಲಿತ್ತು ಬೇಡುವಾತ ಜಂಗಮನಲ್ಲ, ಬೇಡಿಸಿಕೊಂಬಾತ ಭಕ್ತನಲ್ಲ.
ಇಲ್ಲಿ ಬೇಡೋದು ಇಲ್ಲ, ಬೇಡಿಸ್ಕೊಳ್ಳೋನು ಇಲ್ಲ. ಇದೊಂದು ಸಮ ಸಮಾಜದ ಕಲ್ಪನೆಯ ಬಗ್ಗೆ ಅವರು ಬರೆದಿದ್ದಾರೆ. ಹಾಗೆ ಚಂದ್ರಶೇಖರ ತಾಳ್ಯ ಅವರಿದ್ದಾರೆ, ಒಂದು ಅಸ್ಪೃಶ್ಯತೆಯ ಬಗ್ಗೆ ಒಳಗೊಳ್ಳುವಿಕೆ ಅನ್ನೋ ಲೇಖನವನ್ನ ಬರೆದಿದ್ದಾರೆ. ಬಹಳ ಸುಂದರವಾಗಿದೆ. ಅಸ್ಪೃಶ್ಯತೆ ಅನ್ನೋ ನಾವಂತೂ ಇವತ್ತು ಎಲ್ಲಿದೆ ಅಂತ, ಬಟ್ ಇವತ್ತಿಗೂ ಇದೆ. ಈಗ ಒಂದು 5-6 ವರ್ಷದ ಹಿಂದೆ ತಮಿಳುನಾಡಿನ ಮಧುರೈನಲ್ಲಿ ನಡೆದ ಘಟನೆ ನಿಮ್ಗೆ ಗೊತ್ತಿರಬಹುದು. ಊರ ಮಧ್ಯೆನೇ ಗೋಡೆ ಕಟ್ಟಿದ್ರು ಜನ. ಇವತ್ತಿಗೂ ಅಸ್ಪೃಶ್ಯತೆ ಅನ್ನೋದು ಇದೆ. ಹೇಳ್ತಾರೆ ಅಸ್ಪೃಶ್ಯತೆ ಹಾಗಿದ್ರೆ ಬೇರೆ ಆಚಾರ್ಯರು ಅಸ್ಪೃಶ್ಯ, ಈಗ ನಾವು ಹೇಳ್ತಾರೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಇವರೆಲ್ಲರೂ ಕೂಡ ಅಸ್ಪೃಶ್ಯತೆಯನ್ನು ವಿರೋಧಿಸಿದ್ರು. ಕಾಶಿಯಲ್ಲಿ ಸಾಕ್ಷಾತ್ ಶಿವನೇ ಚಾಂಡಾಲನ ರೂಪದಲ್ಲಿ ಬಂದು ಶಂಕರಾಚಾರ್ಯರಿಗೆ ಜ್ಞಾನೋಪದೇಶವನ್ನ ಮಾಡಿದ್ರು ಅಂತ ಕೇಳ್ತೇವೆ. ನನ್ನ ಪ್ರಶ್ನೆ, ಹಾಗೆಲ್ಲ ಇದ್ದ ಮೇಲೆ ಅವರು ಬ್ರಹ್ಮಸೂತ್ರದಲ್ಲಿ ಅಪಶೂದ್ರಾಧಿಕರಣವನ್ನು ಯಾಕೆ ಬರಿಬೇಕಾಗಿತ್ತು? ಒಂದು ಬ್ರಹ್ಮಸೂತ್ರದಲ್ಲಿ ಒಂದು ಅಪಶೂದ್ರಾಧಿಕರಣ ಅಂತ ಬರುತ್ತೆ. ಶೂದ್ರರಿಗೆ ವೇದವನ್ನ ಕೇಳೋ ಹಕ್ಕಿಲ್ಲ, ಕೇಳಿದ್ರೆ ಕಿವಿಗೆ ಕಾದ ಸೀಸೆಯನ್ನ ಉಳ್ಬೇಕು ಅಂತ ಹೇಳಿ. ಅಷ್ಟು ಜ್ಞಾನೋದಯ ಅವ್ರಿಗಾಗಿದ್ರೆ ಅಪಶೂದ್ರಾಧಿಕರಣವನ್ನು ಬರೆಯೋ ಅಗತ್ಯ ಏನಿತ್ತು? ಇದು ಒಂದು ದೊಡ್ಡ ಸಮಸ್ಯೆ, ಅದೇನೇ ಇರಲಿ. ಹಾಗೆ ಅನೇಕ ಡಾಕ್ಟರ್ VS ಮಾಳಿಯವರ ಆತ್ಮ ಪರೀಕ್ಷಣೆಯ ಬಗ್ಗೆ ಬರುತ್ತೆ. ನೋಡಿ, ಬಸವಾದಿ ಶಿವಶರಣರ ವಚನಗಳಲ್ಲಿ ಕಾಣುವಂತ ಬಹಳ ಇನ್ನೊಂದು ದೊಡ್ಡ ಗುಣ ಅಂತ ಹೇಳಿದ್ರೆ ತಮ್ಮನ್ನ ತಾವು ವಿಚಾರಿಸಿಕೊಳ್ಳುವಂಥದ್ದು. ಜಗತ್ತಿಗಿಂತ ಗುರುಗಳು ಮಾತಾಡ್ತಾ ಹೇಳಿದ್ರು ಪರಮ ಪೂಜ್ಯ ಸಾಣೆಹಳ್ಳಿ ಶ್ರೀಗಳವರು, ಬೇರೊಬ್ಬರನ್ನ ನಾವು ವಿಚಾರ ಮಾಡೋದಕ್ಕಿಂತ ಮೊದಲು ನಮ್ಮನ್ನ ನಾವು ವಿಚಾರಿಸಿಕೊಳ್ಳುವಂತಹ ಗುಣದ ಬಗ್ಗೆ. ಹಾಗೆ ಡಾಕ್ಟರ್ ಎಸ್ ನಟರಾಜ್ ಬೂದಾಳ್ ಅವರು ಪ್ರಮಾಣಗಳ ನಿರಾಕರಣೆ ಬಗ್ಗೆ ಬಹಳ ವಿದ್ವತ್ಪೂರ್ಣವಾದ ಲೇಖನವನ್ನು ಬರೆದಿದ್ದಾರೆ. ಪ್ರಮಾಣಗಳು ಅಂದ್ರೆ ಪ್ರತ್ಯಕ್ಷ, ಅನುಮಾನ ಅಂತ ಬರುತ್ತೆ ನಮ್ಮಲ್ಲಿ, ಅನುಮಾನ, ಶಾಬ್ದ, ಉಪಮಿತಿ ಅಂತ ಹೇಳಿ. ಇವುಗಳನ್ನ ಹೇಗೆ ಶರಣರು ನಿರಾಕರಿಸಿ ತಮ್ಮದೇ ಆದಂತಹ ಒಂದು ಹೊಸ ರೂಪವನ್ನ ಕೊಟ್ಟರು ಸಿದ್ಧಾಂತಕ್ಕೆ ಅನ್ನೋ ವಿಚಾರಗಳನ್ನ. ಹಾಗೆ ಇನ್ನು ಅನೇಕರು, ಜೆ.ಎಸ್. ಪಾಟೀಲ್ ಅವರು ಇರ್ಬೋದು, ಕಲ್ಗುಡಿಯವರು ಇರ್ಬೋದು, ಬಂಜಗಡ ಜಯಪ್ರಕಾಶ್, ಇವರೆಲ್ಲರೂ ಬರೀತಾ ಹೋಗ್ತಾರೆ. ನನಗೆಲ್ಲೋ ಒಂದ್ ಕಡೆ ಈ ಲೇಖನಗಳನ್ನು ಓದ್ಕೊಂಡು ಬರ್ತಾ ಇರ್ಬೇಕಾದ್ರೆ ಸ್ವಲ್ಪ ಶರಣರ ಆಧ್ಯಾತ್ಮಿಕ ಆಯಾಮದ ಬಗ್ಗೆ ಯಾವುದೋ ಲೇಖನಗಳಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನನಗೆ ದೊರಕದಂತ ಒಂದು ಲೇಖನ ಅಂದ್ರೆ ಡಾಕ್ಟರ್ NG ಮಹಾದೇವಪ್ಪನವರ ಭಕ್ತಿ ಹೇಗೆ ಒಂದು ಸಾಮಾಜಿಕ ಆಯಾಮವಾಗಿ ಶರಣರು ಬಳಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಬಹಳ ಸುಂದರವಾದ ಲೇಖನ ಇದೆ. ಡಾಕ್ಟರ್ ಶ್ರೀ ನಾಗರಾಜ ಪದ್ಮಾಲಯ ಅವರದ್ದು ಗುರು ಶಿಷ್ಯ ಸಂಬಂಧದ ಬಗ್ಗೆ ಬರೀತಾರೆ. ಗುರು ಶಿಷ್ಯ ಸಂಬಂಧ ಅನ್ನೋದು ಶರಣ ಧರ್ಮದಲ್ಲಿ ಕಾಣುವ ಹಾಗೆ ಇನ್ನೆಲ್ಲೂ ಕಾಣೋದಿಲ್ಲ. ಇದೊಂದು ಮಾತನ್ನ ಹೇಳಿ ನನ್ನ ಮಾತಿನ ಅಂತ್ಯಕ್ಕೆ ಬರ್ತೇನೆ, ಸಮಯ ಇಲ್ಲ. ಗುರು ಶಿಷ್ಯ ಅನ್ನೋದು ದ್ವೈತ ಅಲ್ಲ, ಇಬ್ರಲ್ಲ. ಗುರು ಶಿಷ್ಯ ಅನ್ನೋದು ಇಬ್ರಲ್ಲ. ಶರಣರ ಪ್ರಕಾರ ಗುರು ಶಿಷ್ಯ ಒಬ್ಬರೇ. ಗುರು ಶಿಷ್ಯ ದ್ವೈತವನ್ನು ನಾವು ಶರಣರಲ್ಲಿ ಕಾಣ್ತೇವೆ. ನೋಡಿ, ನಮ್ಮಲ್ಲಿ ಚನ್ನಬಸವಣ್ಣವರು ಪಾದಪೂಜೆಯ ಒಂದು ಇದನ್ನ ವಿವರವನ್ನು ಕೊಡ್ತಾರೆ. ಗುರುವನ್ನ ಶಿಷ್ಯ ಪಾದಪೂಜೆಯನ್ನ ಮಾಡಿದ ನಂತರ ಗುರು ಶಿಷ್ಯನಿಗೆ ನಮಸ್ಕಾರ ಮಾಡ್ತಾನೆ. ಈ ಪರಂಪರೆ ಇರೋದು ಶರಣರಲ್ಲಿ ಮಾತ್ರ, ಶರಣ ಸಂಸ್ಕೃತಿಯಲ್ಲಿ ಮಾತ್ರ.
ಆದ್ರೆ ಇವತ್ತು ಎಲ್ಲೋ ಒಂದ್ ಕಡೆ ಗುರುಗಳ ಬಗ್ಗೆ, ಮಠಾಧಿಪತಿಗಳ ಬಗ್ಗೆ ಒಂದ್ ಕಡೆ ಎಲ್ಲೋ ಸಮಾಜದಲ್ಲಿ ಅಗೌರವ. ಈಗ ಮಾತನಾಡ್ತಾ ಪರಮ ಪೂಜ್ಯರು ಅದ್ರ ಬಗ್ಗೆ ಮಾತನಾಡಿದ್ರು, ಸಾದರವರು ಅದ್ರ ಬಗ್ಗೆ ಮಾತನಾಡಿದ್ರು. ಎಲ್ಲೋ ಒಂದ್ ಕಡೆ ಮಠಾಧಿಪತಿಗಳ ಬಗ್ಗೆ ನೋಡಿ, ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇರ್ತೇನೆ, ಅನಿಷ್ಟಕ್ಕೆಲ್ಲ ಶನೀಶ್ವರನೇ ಕಾರಣ ಅಂತ ಒಂದು ಗಾದೆ. ಹಾಗೆ ಸಮಾಜದಲ್ಲಿ ಏನಾದ್ರೂ ಮಠಾಧಿಪತಿಗಳನ್ನ ಖಂಡಿಸಿ ಬರೆಯೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಇವತ್ತು. ತಕ್ಷಣ ಬರ್ದ್ಬಿಡ್ತಾರೆ, ಏನೋ ಒಂದು ಕಾಮೆಂಟ್ ಹಾಕ್ಬಿಡೋದು, ಏನೋ ಆಗೋದಿಲ್ಲ. ಆದ್ರೆ ಯೋಚನೆ ಮಾಡಿ, ನಾನೇನು ಎಲ್ಲ ಪೂಜ್ಯರು ಹೇಳ್ದಂಗೆ ಎಲ್ಲ ಮಠಗಳಲ್ಲೂ ಯೋಗ್ಯರಿದಾರಲ್ಲ ಅಂತ ಅಲ್ಲ. ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗದಂತಾಯ್ತು ಅಂತ ಹೇಳ್ತಾರಲ್ಲ, ಹಾಗೆ ಕೆಲವು ಮಠಗಳಲ್ಲಿ ಬೆಕ್ಕಿನಂತವ್ರು ಇದಾರೆ, ಇಲ್ಲ ಅಂತ ನಾನು ಖಂಡಿತ ಹೇಳೋದಿಲ್ಲ. ಹಾಗಂತ ಎಲ್ಲರೂ ಆಗಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಇದಾರೆ, ಸಮಸ್ಯೆಗಳಿವೆ, ಇಲ್ಲ ಅಂತಲ್ಲ. ನೋಡಿ, ಇವತ್ತು ನಾವು ಲಿಂಗಾಯತ ಹೋರಾಟದ ಮಧ್ಯದಲ್ಲಿದ್ದೇವೆ. ಇವತ್ತು ಈ ಪರಮ ಪೂಜ್ಯರೆಲ್ಲ ಆ ಲಿಂಗಾಯತ ಹೋರಾಟಕ್ಕೆ ನಿಂತುಕೊಳ್ಳದೆ ಇದ್ದಿದ್ರೆ ಈ ಲಿಂಗಾಯತ ಹೋರಾಟ ಈ ಮಟ್ಟಕ್ಕೆ ತಲುಪ್ತಿತ್ತ ನಾವು ಸ್ವಲ್ಪ ಯೋಚನೆ ಮಾಡಿ ನೋಡ್ಬೇಕು. ಹೀಗಾಗಿನೇ ನಾನು ತಮ್ಮಲ್ಲಿ, ಅದರಲ್ಲೂ ಕೆಲವು ವಿದ್ವಾಂಸರೇ ಬರೆಯೋದನ್ನ ನೋಡಿದ್ದೇನೆ, ಆ ತರದ ಬರವಣಿಗೆಗಳನ್ನ ಬರೆಯೋದಕ್ಕೂ ಮುನ್ನ ಸ್ವಲ್ಪ ಯೋಚಿಸಿ ಆಲೋಚಿಸಿ ಬರೆಯೋದು ಸೂಕ್ತ. ಯಾಕೆ ಅಂತ ಹೇಳಿದ್ರೆ ನೀವು ಅಯೋಗ್ಯರನ್ನ ಬೈತಿರ್ತೀರಿ, ಆದ್ರೆ ಸಾರ್ವಜನಿಕವಾಗಿ ಅದನ್ನ ಸಮೀಕರಿಸಿ ಬರೆಯೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಯೋಗ್ಯರ ಮನಸ್ಸಿಗೂ ಕೂಡ ನೋವಾಗತ್ತೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾದಂತಹದ್ದು. ಹಾಗೆ ದ್ಯಾಮೇಶ್ ಅವರ ಲೇಖನ ಇದೆ, ಶಿವನಕೆರೆ ಬಸವಲಿಂಗಪ್ಪನವರು ನಡೆಯೊಳೊಂದಾದ ನುಡಿ ಅನ್ನುವ ಬಹಳ ಸುಂದರವಾದ ಲೇಖನ ಇದೆ. ನ್ಯಾಯಮೂರ್ತಿ ಎಚ್ ಬಿಲ್ಲಪ್ಪನವರು ಸಾಂವಿಧಾನಿಕ ಮೌಲ್ಯದ ವಚನಗಳು ಅನ್ನುವ ಒಂದು ಬಹಳ ಸುಂದರವಾದಂತಹ ಲೇಖನವನ್ನು ಬರೆದಿದ್ದಾರೆ. ಕಡೆಯ ಲೇಖನ ನಮ್ಮ ಎಸ್.ಎಂ. ಜಾಮದಾರ್ ಅವರು ಹಿಂದಣ ಹೆಜ್ಜೆ ಮುಂದಣ ನಡೆ ಅಂತ ಸೂಕ್ತವಾಗಿಟ್ಟಿದ್ದಾರೆ ಕಡೆಯಲ್ಲಿ. ಯಾಕೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋ ಅಗತ್ಯ ಇಲ್ಲ, ಮುಂದೆ ನಡೆಯುವ ಸಂವಾದದಲ್ಲಿ ಎಲ್ಲ ಪೂಜ್ಯರು ಅದ್ರ ಬಗ್ಗೆ ಮಾತನಾಡ್ತಾರೆ. ಹೇಗೆ ಲಿಂಗಾಯತ ಧರ್ಮದ ಸಾಂವಿಧಾನಿಕ ಮೌಲ್ಯವನ್ನ ಅದನ್ನ ನಾವು ಪಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಆ ವಿಚಾರ ನಡೆಯುತ್ತೆ. ಕಡೆಯದಾಗಿ ಒಂದೇ ಒಂದು ಮಾತನ್ನ ಹೇಳ್ತೇನೆ. ನಮ್ಮ ಯಾರೊಬ್ಬ ಹಿರಿಯ ಗುರುಗಳು ಹೇಳ್ತಾ ಇದ್ರಂತೆ, ಲಿಂಗಾಯತ ಧರ್ಮ ದೊಡ್ಡದು, ಆದ್ರೆ ಲಿಂಗಾಯತರು ದೊಡ್ಡವರಲ್ಲ ಅಂತ. ಬಹಳ ಕಠಿಣವಾದ ಮಾತು. ಆದ್ರೆ ಇದು ಲಿಂಗಾಯತ ಧರ್ಮ ಒಂದಕ್ಕೆ ಸೀಮಿತ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಎಲ್ಲ ಧರ್ಮಕ್ಕೂ ಹೇಳ್ಬೋದು ನೀವು. ಬುದ್ಧ ದೊಡ್ಡವನು, ಆದ್ರೆ ಬೌದ್ಧ ಧರ್ಮೀಯರು ದೊಡ್ಡವರಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ಎಲ್ಲಾ ಧರ್ಮದಲ್ಲೂ ಇದೇ ಕತೆ. ಅವರು ಬಂದು ಏನೋ ಒಂದು ಅದ್ಭುತವಾದ ಧರ್ಮವನ್ನ ಕೊಟ್ಟು ಹೋದ್ರು, ಅವರ ಅನುಯಾಯಿಗಳು ಮಾಡದ್ದೇನೋ ಅದಕ್ಕೆ ವಿರುದ್ಧವನ್ನೇ ಮಾಡ್ತಾ ಹೋದ್ರು. ಇದು ಎಲ್ಲ ಧರ್ಮದಲ್ಲೂ ಆಗಿದೆ. ಹಾಗಾದ್ರೆ ನಾವು ದೊಡ್ಡವರಾಗೋದು ಯಾವಾಗ, ಹೇಗೆ? ಒಬ್ಬ ಆಲ್ಡಸ್ ಹಕ್ಸ್ಲೆ ಅಂತ ಹೇಳಿ ಒಬ್ಬ ಫಿಲಾಸಫರ್, ಬಹಳ ದೊಡ್ಡ ತತ್ವಜ್ಞಾನಿ, ಅವನ್ ಒಂದೇ ಒಂದು ಮಾತಿದೆ, ಅವನ್ ಬರೀತಾನೆ ಒಂದ್ ಕಡೆ, greatness of a society should be defined by the actions of its people.
ಒಂದು ದೊಡ್ಡ ಸಮಾಜ, ಒಂದು ದೊಡ್ಡ ಸಮಾಜ ಅಂತ ಅನ್ಸ್ಕೊಳ್ಬೇಕಾದ್ರೆ ನಾವು ಹೇಗೆ ಅದನ್ನ ಡಿಫೈನ್ ಮಾಡೋದು, ಹೇಗೆ ಅದನ್ನ ವ್ಯಾಖ್ಯಾನ ಮಾಡೋದು ಅಂತ ಹೇಳಿದ್ರೆ, ಆ ಸಮಾಜ ಹೇಗೆ ನಡ್ಕೊಳ್ತಿದೆ ಅನ್ನೋದನ್ನ ನೋಡಿ ನೀವು ನಿರ್ಧರಿಸಿ. ಅವನು ಹೇಳ್ತಾನೆ, not by some books. ಆ ಸಮಾಜದಲ್ಲಿರೋ ಕೆಲವು ಬುಕ್ಗಳನ್ನ ಇಟ್ಕೊಂಡು, ಕೆಲವು ಗ್ರಂಥಗಳನ್ನ ಇಟ್ಕೊಂಡು ಆ ಸಮಾಜ ದೊಡ್ಡದು ಅಂತ ಹೇಳಬೇಡಿ. ಗೀತೆ ಇದೆ ಅಂದ ಮಾತ್ರಕ್ಕೆ ಹಿಂದೂ ಧರ್ಮ ದೊಡ್ಡದಾಗೋದಿಲ್ಲ, ಬೈಬಲ್ ಇದೆ ಅಂದ ಮಾತ್ರಕ್ಕೆ ಕ್ರಿಶ್ಚಿಯನ್ ಧರ್ಮ ದೊಡ್ಡದಾಗೋದಿಲ್ಲ, ವಚನಗಳಿದೆ ಅಂದ ಮಾತ್ರಕ್ಕೆ ನಾವು ದೊಡ್ಡವರಾಗೋದಿಲ್ಲ. ನಾವು ಹೇಗೆ ನಡ್ಕೋತೀವಿ ಅನ್ನೋದ್ರ ಮೇಲೆ ದೊಡ್ಡತನ ನಿಗದಿ ಆಗ್ತದೆ. ಈ ಮಾತನ್ನ ಅರ್ಥ ಮಾಡ್ಕೊಂಡು ನಾವು ಬದುಕೋಣ. ನಾವು ದೊಡ್ಡವರಾಗ್ಲಿಕ್ಕೆ ಖಂಡಿತವಾಗ್ಲೂ ಈ ವಚನ ಸಂವಿಧಾನ ಅನ್ನುವಂಥ ಈ ಗ್ರಂಥ ಇದೆಯಲ್ಲ, ಒಂದು ದೊಡ್ಡ ಕೈಪಿಡಿ, ಒಂದು ಅತ್ಯುತ್ತಮವಾದ ಕೈಪಿಡಿ. ಇದು ನಮ್ಮ ಮನೆ ಮತ್ತು ಮಠಗಳಲ್ಲಿ ಇರಬೇಕಾದಂತಹ ಗ್ರಂಥ. ಇಂಥ ಒಂದು ಗ್ರಂಥವನ್ನ ಸಂಪಾದಿಸಿಕೊಟ್ಟಂತಹ ಪರಮ ಪೂಜ್ಯ ಸಾಣೆಹಳ್ಳಿಯ ಪೂಜ್ಯರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಅರ್ಪಿಸಿ ನಾನು ಎರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. ಶರಣ ಶರಣಾರ್ಥಿ.